ಹೀಗಾಗಿ DK. ಶಿವಕುಮಾರ್ರಿಗೆ ನವೆಂಬರ್ನಲ್ಲಿ ಅಧಿಕಾರ ಸಿಗುತ್ತಾ ನೋಡ್ರಿ. 2-3 ವಿಕಲ್ಪಗಳು ಸ್ಪಷ್ಟವಾಗಿ ಕಾಣ್ತವೆ. ಒಂದು, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗೋದು, ಅದು ಮೊದಲನೇ ವಿಕಲ್ಪ ಅಂತ ತಗೊಳ್ಳಿ ಅಥವಾ ಕೊನೆಯ ವಿಕಲ್ಪ ಅಂತ ತೆಗೆದುಕೊಳ್ಳಿ.
ಹ್ಮ್
ಇನ್ನೊಂದು ವಿಕಲ್ಪವನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ನಾನು DK. ಶಿವಕುಮಾರ್ಗೆ ಬಿಟ್ಕೊಡಲ್ಲ, ಇನ್ನೂ ಯಾರಿಗಾದರೂ ಬಿಟ್ಕೊಡ್ತೀನಿ. ಈಗ ಯಡಿಯೂರಪ್ಪನವರು ಅನಂತಕುಮಾರ್ಗೆ ಏನು ಬಿಟ್ಕೊಟ್ಟಿರಲಿಲ್ಲ, ಆ ರೀತಿಯ ನಿರ್ಣಯ ತೆಗೆದುಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ಇಲ್ಲ ಸಿದ್ದರಾಮಯ್ಯನವರು DK. ಶಿವಕುಮಾರ್ಗೆ ತನ್ನ ಮನಸ್ಸಿನಿಂದಲೇ ನಾನು ಬಿಟ್ಕೊಡ್ತೀನಿ ಅಂತಕ್ಕಂಥದ್ದು ಹೇಳೋದು. ಯಾವುದೂ ಕೂಡ ಲೆಸ್ ಪಾಸಿಬಿಲಿಟಿ ಇದೆ.
ಲೆಸ್ ಪಾಸಿಬಿಲಿಟಿ.
ಬಟ್ ಇವತ್ತಿನ ಹೈಕಮಾಂಡ್ನ ಮನಸ್ಥಿತಿ ನೋಡಿದಾಗ, ಹೈಕಮಾಂಡ್ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಣಯದ ಪ್ಯಾಟರ್ನನ್ನು ಗಮನಿಸಿದಾಗ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ಕಡೆ ಜಾಸ್ತಿ ಒಲವು ಹೊಂದಿದೆಯಾ ಅನ್ನೋದು ಕಾಣುತ್ತೆ.
ಬಟ್
ನಾನು ಆ ನಿರ್ಣಯದ ಬಗ್ಗೆ ಈಗ ಹೇಳಲಾರೆ. ಬಟ್ ಕರ್ನಾಟಕದಲ್ಲಿ ಇದು ಯಾವತ್ತೂ ನಡೆದಿದೆ.
ಈ ಹಿಂದಿನಿಂದಲೂ.
ನೀವು first term chief minister second term ಬಂದಾಗ ಅವರು ಪೊಲಿಟಿಕಲಿ ವೀಕ್ ಆಗಿದ್ದು ನೋಡಿದ್ದೀವಿ. ಹೈಕಮಾಂಡ್ನ ಇಂಟರ್ಫಿಯರೆನ್ಸ್, ಅವ್ರ ಮೆಡ್ಲಿಂಗ್ ಆಫ್ ಅಫೇರ್ಸ್ನಲ್ಲಿ ಅವರ ಮೆಡ್ಲಿಂಗ್ ಜಾಸ್ತಿ ನೋಡ್ತಿದ್ದೀವಿ. ನನ್ನ ಈ ಒಟ್ಟಾರೆ ಪೊಲಿಟಿಕಲ್ ಅಧ್ಯಯನದ ಪ್ರಕಾರ ನೀವು 1967ರಿಂದ ತೆಗೆದುಕೊಂಡ್ರೆ ನಾನು ಹೆಚ್ಚು ಕಡಿಮೆ ನೀವು 60 ವರ್ಷದಲ್ಲಿ 45 ವರ್ಷ ನಾವು ಮಲ್ಟಿಪಲ್ ಚೀಫ್ ಮಿನಿಸ್ಟರ್ಸ್ ನೋಡಿದ್ದೀವಿ ಪ್ರತಿ ಟರ್ಮಲ್ಲಿ.
ಹ್ಮ್ ಹ್ಮ್ ಹೌದು.
ಓನ್ಲಿ 3 ಟರ್ಮ್ಸ್. ಈಗ ನೀವು ನಿಜಲಿಂಗಪ್ಪನವ್ರನ್ನೂ ಹಿಡಿದ್ರೆ 4 ಟರ್ಮ್ ಅನ್ಬೋದು. 62 to 68 ನಿಜಲಿಂಗಪ್ಪನವ್ರು ಇದ್ದರು.
ಹ್ಮ್
ಮೊದಲು ಆ್ಯಕ್ಚುಲಿ ಚುನಾವಣೆ ಸೋತರು, ಕಂಠಿ ಮುಖ್ಯಮಂತ್ರಿ ಆದರು, ನಂತರ ಚುನಾವಣೆ ಗೆದ್ದು ಬಂದರು ಹೊಸದುರ್ಗ. ಅವ್ರು ಹಾವೇರಿ ಕಡೆ ಹೋಗಿ ಚುನಾವಣೆ ಗೆದ್ದರು.
ಹ್ಮ್
68ರಲ್ಲಿ ಅವರು AICC ಅಧ್ಯಕ್ಷರಾಗಿ ದಿಲ್ಲಿಗೆ ಹೋದರು, ವೀರೇಂದ್ರ ಪಾಟೀಲ್ ಬಂದರು, 3 ವರ್ಷ ಇದ್ದರು. 72ರ ಚುನಾವಣೆಯಲ್ಲಿ ದೇವರಾಜ ಅರಸರು ಬಂದರು, 78ರವರೆಗೆ ಇದ್ದರು.
ಹ್ಮ್
ತುರ್ತು ಪರಿಸ್ಥಿತಿ ಕಾರಣದಿಂದ ಚುನಾವಣೆ ಲೇಟ್ ಆಯಿತು. 78ರಲ್ಲಿ ಪುನರಪಿ ಆಯ್ಕೆಯಾಗಿ ಬಂದಮೇಲೆ ನೀವು ನೋಡ್ತಾ ಹೋಗಿ, ಸಂಜಯ್ ಗಾಂಧಿಗೂ ದೇವರಾಜ ಅರಸರಿಗೂ ಇಲ್ಲಿ ತಿಕ್ಕಾಟ ಶುರು ಆಯಿತು.
ಹ್ಮ್ ಹ್ಮ್
ಸೆಕೆಂಡ್ ಟರ್ಮ್ ದೇವರಾಜ ಅರಸರದು. ದೇವರಾಜ ಅರಸರ ಸೆಕೆಂಡ್ ಟರ್ಮಲ್ಲಿ ತಿಕ್ಕಾಟ ಶುರು ಆದಮೇಲೆ ಗುಂಡೂರಾಯರು ಬಂದು ಮುಖ್ಯಮಂತ್ರಿ ಆದರು. ಹೆಗಡೆ ಬಂದರು. ಹೆಗಡೆ 85ರಲ್ಲಿ ಎರಡನೇ ಬಾರಿ ಚುನಾವಣೆ ಗೆದ್ಮೇಲೆ, ಅದು 2 ಇಯರ್ಸಲ್ಲಿ ಚುನಾವಣೆ ಆಯಿತು.
ಹ್ಮ್
ಹೆಗಡೆ ಮತ್ತು ದೇವೇಗೌಡರ ತಾಕಲಾಟ ವಿಪರೀತ ಆಯಿತು. SR Bommai ಮುಖ್ಯಮಂತ್ರಿ ಆದರು. ಕಾಂಗ್ರೆಸ್ ಬಂತು ಅಧಿಕಾರಕ್ಕೆ, ದೊಡ್ಡ 170 ಪ್ಲಸ್. ವೀರೇಂದ್ರ ಪಾಟೀಲರು ಬಂದರು. ಮಧ್ಯದ ಲಾಬಿ ವಿರುದ್ಧ ವೀರೇಂದ್ರ ಪಾಟೀಲರು ಮುಗಿಬಿದ್ರು.
ಹ್ಮ್
ಹೀಗಾಗಿ ಬಂಗಾರಪ್ಪನವ್ರನ್ನ ರಾಜೀವ್ ಗಾಂಧಿ ಮುಖ್ಯಮಂತ್ರಿ ಮಾಡಿದರು. PV Narasimha Rao ಬಂಗಾರಪ್ಪನವ್ರನ್ನ ತೆಗೆದು ವೀರಪ್ಪ ಮೊಯ್ಲಿ ಮಾಡಿದರು. 1 2 2 ಅಂದರೆ 5 ವರ್ಷದಲ್ಲಿ 3 ಮುಖ್ಯಮಂತ್ರಿ ಆದರು. 94 ದೇವೇಗೌಡರು ಬರ್ತಾರೆ. ದೇವೇಗೌಡರು 96ರಲ್ಲಿ ಪ್ರಧಾನಮಂತ್ರಿಯಾಗಿ ಹೋದಾಗ ಇಲ್ಲಿ JH ಪಟೇಲರು ಸಿದ್ದರಾಮಯ್ಯನವ್ರ ನಡುವಿನ ತಾಕಲಾಟ ಅದು ಬಹಳ ಐತಿಹಾಸಿಕ ತಾಕಲಾಟ ದಿಲ್ಲಿ ಕರ್ನಾಟಕ ಭವನದಲ್ಲಿ.
ಹ್ಮ್
JH ಪಟೇಲರು ಮತ್ತು ದೇವೇಗೌಡರ ನಡುವೆ ತಿಕ್ಕಾಟ ಶುರುವಾಯಿತು. 99 ಕೃಷ್ಣ ಬಂದರು. ಕೃಷ್ಣ ಒಂದು ಫುಲ್ ಟರ್ಮ್ ಮಾಡಿದರು.
ಫುಲ್ ಟರ್ಮ್ ಮಾಡೋದು.
ಫುಲ್ ಟರ್ಮ್ ಅಂದರೂ ಅವರು 5 ವರ್ಷ ಮಾಡಲಿಲ್ಲ, ಚುನಾವಣೆಗಳು ಅವಧಿಪೂರ್ವವಾಗಿ ನಡೆದು. ಅದಾದಮೇಲೆ ಧರಮ್ ಸಿಂಗ್ 1.5 ವರ್ಷ, ಕುಮಾರಸ್ವಾಮಿ 2 ವರ್ಷ, ಅಗೇನ್ 8ರಲ್ಲಿ ಮಿಡ್ ಟರ್ಮ್ ಎಲೆಕ್ಷನ್ಸ್ಗಳು ನಡೆದು ಯಡಿಯೂರಪ್ಪನವ್ರು ಬರ್ತಾರೆ, ಅವರು 3 ವರ್ಷ, BJPಯ ತಿಕ್ಕಾಟ.
ಕುಮಾರಸ್ವಾಮಿ 3 ವರ್ಷ,
ಸದಾನಂದ ಗೌಡರು 1 ವರ್ಷ, then 1 ವರ್ಷ ಜಗದೀಶ್ ಶೆಟ್ಟರು.
ಜಗದೀಶ್ ಶೆಟ್ಟರು.
ಸಿದ್ದರಾಮಯ್ಯನವರು 5 ವರ್ಷ ಮಾಡ್ತಾರೆ, 13ರಿಂದ 18. ಅಗೇನ್ ಇದೆ, ಕುಮಾರಸ್ವಾಮಿ 1 ವರ್ಷ, ಯಡಿಯೂರಪ್ಪನವರು 2 ವರ್ಷ, ಬೊಮ್ಮಾಯಿಯವರು 2 ವರ್ಷ, ಈಗ ಸಿದ್ದರಾಮಯ್ಯನವರು ಇದ್ದಾರೆ. ಹೀಗಾಗಿ ಕರ್ನಾಟಕದ ರಾಜಕೀಯ ಇತಿಹಾಸವನ್ನು ನೀವು ಗಮನಿಸಿದರೆ ಸಿದ್ದರಾಮಯ್ಯನವರೊಂದು ಫುಲ್ ಟರ್ಮು, ಕೃಷ್ಣ ಒಂದು ಫುಲ್ ಟರ್ಮು, ದೇವರಾಜ ಅರಸರದೊಂದು ಫುಲ್ ಟರ್ಮು, ನಿಜಲಿಂಗಪ್ಪ ಅವ್ರದ್ದೊಂದು ಫುಲ್ ಟರ್ಮ್ ಬಿಟ್ಟರೆ ಬಹುತೇಕ ನಿಮಗೆ ಈ ರಾಜಕೀಯ ಉಲಟ್ಪಲಟ್ಗಳು, ತಲ್ಲಣಗಳು, ತಳಮಳಗಳು ಪ್ರತಿ ಸರ್ಕಾರದ ಸಂದರ್ಭದಲ್ಲಿವೆ. ಮುಖ್ಯ ಪ್ರಶ್ನೆ ಏನು? ಜನರೇಷನ್ ಶಿಫ್ಟ್. ಈಗ BJPಯಲ್ಲಿ ನೋಡಿ, 2021ರಲ್ಲಿ ಜನರೇಷನ್ ಶಿಫ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
BJPಗೆ ಗೊತ್ತಿರಲಿಲ್ವಾ ಯಡಿಯೂರಪ್ಪನವ್ರು ನಾವು ತೆಗೆದು ಬೊಮ್ಮಾಯಿಯವರು ಅಂತಂದರೆ ನಾವು ಚುನಾವಣೆ ಗೆಲ್ಲೋದು ಕಷ್ಟ ಆಗುತ್ತೆ ಅಂತ. ಅದೇ ಜನರೇಷನ್ ಶಿಫ್ಟ್ನ ತಳಮಳ ಕಾಂಗ್ರೆಸ್ನಲ್ಲೂ ಇದೆ.
ರೈಟ್
ಹೀಗಾಗಿ ಈ ತಲ್ಲಣ ತಳಮಳಗಳು ಕಾಂಗ್ರೆಸ್ಗೂ ಕೂಡ ಅನಿವಾರ್ಯ ಅಂತ ಅನಿಸ್ತಿದೆ.
ರೈಟ್ ಕಾಂಗ್ರೆಸ್ಗೂ ಅನಿವಾರ್ಯ, ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನ ಹೆಂಗೆ ಹ್ಯಾಂಡಲ್ ಮಾಡುತ್ತೆ ಅಂತ. ಒಂದು ಇತಿಹಾಸವನ್ನ ಸಿದ್ದರಾಮಯ್ಯ ಅವರು ಬರೀತಾರಾ ಅಥವಾ ಇತಿಹಾಸವನ್ನ ಮತ್ತೆ ಮುಂದುವರಿಸ್ತಾರಾ, ಅದನ್ನ ನಾವು ಕಾದ್ ನೋಡಬೇಕಾಗಿದೆ. ಧನ್ಯವಾದ ಪ್ರಶಾಂತ್.
Thank you, thank you.
ವೀಕ್ಷಕರೇ, ಇದರೊಂದಿಗೆ ಇವತ್ತಿನ ನ್ಯೂಸ್ ಟಾಕ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.